ಶ್ರೀ ಬಸವ ಟಿವಿ ವೀಕ್ಷಕರಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಪ್ರವಚನದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು MG Mulukur, ಪ್ರಕೃತಿ ಚಿಕಿತ್ಸೆ ಪ್ರಚಾರಕ, ಧಾರವಾಡ. ಆರೋಗ್ಯದ ಬಗ್ಗೆ ಪ್ರಪಂಚದಲ್ಲಿ ಹಲವಾರು ವೈದ್ಯಕೀಯ ಪದ್ಧತಿಗಳನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಆ ಹಲವಾರು ವೈದ್ಯಕೀಯ ಪದ್ಧತಿಗಳಲ್ಲಿ ನಾವು ವಿಭಾಗವನ್ನು ಮಾಡಿದಾಗ ನಮ್ಮ ಗಮನಕ್ಕೆ ಬರ್ತಕ್ಕಂಥದ್ದು ಮುಖ್ಯವಾಗಿ ಮೂರು ವೈದ್ಯಕೀಯ ಪದ್ಧತಿಗಳನ್ನು ನಾವು ಗಮನಿಸಬೇಕಾಗಿದೆ. ಮೊದಲನೇದಾಗಿ ಡ್ರಗ್ ಡಿಸ್ಪೆನ್ಸಿಂಗ್ ಸಿಸ್ಟಮ್ ಅಂತ ಬರ್ತಾ ಇದೆ. ಆರೋಗ್ಯವನ್ನು ಕೊಡಲಿಕ್ಕೆ ಅಂದರೆ ಮದ್ದನ್ನು ಕೊಟ್ಟು ಗುಣಪಡಿಸುವಂಥ ಪದ್ಧತಿಗಳನ್ನು ನಾವು ಕಾಣ್ತಾ ಇದ್ದೇವೆ ಪ್ರಪಂಚದಲ್ಲಿ. ಅದೇ ರೀತಿಯಾಗಿ ಎರಡನೇ ಪದ್ಧತಿಯನ್ನು ಗಮನಿಸಿದಾಗ ಡ್ರಗ್ಲೆಸ್ ಸಿಸ್ಟಮ್ ಅಂತ ಕರಿತಾ ಇದ್ದಾರೆ. ಅಂದರೆ ಮದ್ದುರಹಿತ ಪದ್ಧತಿಗಳು. ಇವು ಹಲವಾರು ಪದ್ಧತಿಗಳಿದ್ದಾವೆ. ಮೂರನೆಯದಾದ ಪದ್ಧತಿ ಯಾವುದು ಅಂತ ನಾವು ವಿಚಾರ ಮಾಡಿ ನೋಡಿದಾಗ ನಮಗೆ ಗೊತ್ತಾಗುತ್ತೆ, ಯಾವುದೇ ಒಂದು ವೈದ್ಯಕೀಯ ಪದ್ಧತಿಯನ್ನು ನಾವು ಅರಿತುಕೊಳ್ಬೇಕಂದ್ರೆ, ಆರೋಗ್ಯವನ್ನು ಪಡ್ಕೊಳ್ಬೇಕಂದ್ರೆ ನಮಗೆ ಆ ವೈದ್ಯಕೀಯ ಪದ್ಧತಿ ಮೇಲೆ ನಂಬಿಕೆ ಬರಬೇಕಾಗತ್ತೆ. ಆ ನಂಬಿಕೆ ಯಾವ ಪದ್ಧತಿನಲ್ಲಿ ನಾವು ಇಡಬೇಕು ಅನ್ನೋದಕ್ಕೋಸ್ಕರ ಆರೋಗ್ಯವನ್ನು ಕೊಡಲಿಕ್ಕೆ ಮದ್ದನ್ನು ಕೊಟ್ಟು ಗುಣಪಡಿಸುವ ಪದ್ಧತಿಗಳು ಅಂದರೆ ಡ್ರಗ್ ಡಿಸ್ಪೆನ್ಸಿಂಗ್ ಸಿಸ್ಟಮ್. ಅದರಲ್ಲಿ ಪ್ರಾಮುಖ್ಯವಾಗಿ ನಮಗೆ ಕಾಣ್ತಾ ಇರತಕ್ಕಂಥದ್ದು ಅಲೋಪತಿ. MBBS doctor ಏನು ಕೊಟ್ಟು ಇವತ್ತು ಔಷಧಿಗೆ ಗುಣಪಡಿಸ್ತಾ ಇದ್ದಾರೋ ಆ ಪದ್ಧತಿ. ಎರಡನೆಯದಾಗಿ ಆಯುರ್ವೇದ ಪದ್ಧತಿ ನಾವು ನೋಡ್ತಾ ಇದ್ದೀವಿ. ಮೂರನೇದಾಗಿ ಸಿದ್ಧಾಂತ ಬರ್ತಾ ಇದೆ. ನಾಲ್ಕನೇ ಪದ್ಧತಿ ಯುನಾನಿ, ಐದನೇ ಪದ್ಧತಿ ಹೋಮಿಯೋಪತಿ, ನಾಟಿ ವೈದ್ಯ. ಹೀಗೆ ಔಷಧಿಗಳನ್ನು ಕೊಟ್ಟು ಗುಣಪಡಿಸತಕ್ಕಂಥ ಪದ್ಧತಿಗಳನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಡ್ರಗ್ ಡಿಸ್ಪೆನ್ಸಿಂಗ್ ಸಿಸ್ಟಮ್ನಲ್ಲಿ ಒಂದು ಕಡೆ ಬರ್ತಕ್ಕಂಥದ್ದು. ಇನ್ನು ಡ್ರಗ್ಲೆಸ್ ಸಿಸ್ಟಮ್ ಅಂದರೆ ಔಷಧಿ ಇಲ್ಲದ ಪದ್ಧತಿಗಳು ಯಾವುದು ಅಂತಂದರೆ, ಮೊದಲನೇದಾಗಿ ನಾವು ಯೋಗವನ್ನು ಗಮನಿಸ್ತಾ ಇದ್ದೀವಿ. ಯೋಗದಿಂದ ಎಲ್ಲ ಕಾಯಿಲೆ ಹೋಗದೇ ಇರ್ಬೋದು, ಆದರೆ ಸುಮಾರು 40% ಡಿಸೀಸ್ ಹೋಗುತ್ತೆ ಅಂತ ನಾವು ಕೇಳಲ್ಪಟ್ಟಿದ್ದೇವೆ. ಯೋಗ ಆದಮೇಲೆ ಡ್ರಗ್ಲೆಸ್ನಲ್ಲಿ ಬರ್ತಕ್ಕಂಥದ್ದು ಆಕ್ಯುಪ್ರೆಷರ್. ಆಕ್ಯು ಅಂದರೆ ಬೆರಳು, ಪ್ರೆಷರ್ ಅಂದರೆ ಒತ್ತೋದು. ಅಂದರೆ ಬೆರಳಿನಿಂದ ಒತ್ತಿ ಚಿಕಿತ್ಸೆಯನ್ನು ಮಾಡ್ತಕ್ಕಂಥ ಪದ್ಧತಿ ಆಕ್ಯುಪ್ರೆಷರ್. ಮೂರನೇ ಪದ್ಧತಿಯನ್ನು ನಾವು ನೋಡ್ತಾ ಇದ್ದೇವೆ ಆಕ್ಯುಪಂಕ್ಚರ್ ಅಂತ. ಆಕ್ಯುಪಂಕ್ಚರ್ ಅಂದರೆ ಸೂಜಿಯನ್ನು ಚುಚ್ಚಿ ಚಿಕಿತ್ಸೆ ಮಾಡ್ತಕ್ಕಂಥದ್ದು. ಇದು ಚೈನಾ ದೇಶದಲ್ಲಿ ಸುಮಾರು 5000 ವರ್ಷಗಳ ಹಿಂದೆ ಪ್ರಸಿದ್ಧ ಆಗಿ ಅಲ್ಲಿಂದ ಈ ಪದ್ಧತಿ ಚಾಲ್ತಿಯಲ್ಲಿದೆ. ಆಕ್ಯುಪಂಕ್ಚರ್ನಿಂದ ಇವತ್ತು ಅನೆಸ್ಥೀಸಿಯಾ ಕೊಡದೆ ಆಕ್ಯುಪಂಕ್ಚರ್ ಕೊಟ್ಟು ಆಪರೇಷನ್ ಮಾಡ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ನಾಲ್ಕನೇದಾಗಿ ಆಸ್ಟಿಯೋಪತಿ ಅಂತ ಒಂದು ಬರುತ್ತೆ. ಅಂದರೆ ಮೂಳೆಗಳನ್ನು ಸೆಟ್ ಮಾಡೋದ್ರಿಂದ ನಾವು ಕಾಯಿಲೆಯನ್ನು ವಾಸಿ ಮಾಡ್ತಕ್ಕಂಥದ್ದು. ಆಸ್ಟಿಯೋಪತಿ ವೈದ್ಯರು ಬಹಳಷ್ಟು ಜನ ನಮ್ಮ ದೇಶದಲ್ಲಿ ಇವತ್ತು ಸಿಗ್ತಾ ಇದ್ದಾರೆ. ಅದಾದ ನಂತರ ನಮಗೆ ಐದನೇ ಒಂದು ಪದ್ಧತಿಯನ್ನು ನೋಡಿದಾಗ ಮಂತ್ರ ಅಂತ ಬರುತ್ತೆ. ಸಾಮಾನ್ಯವಾಗಿ ಮಾವಿನಕಾಯಿ ಮಂತ್ರಕ್ಕೆ ಉದುರುತ್ತೆ ಅಂತ ನಾವು ಕೇಳ್ತಾ ಇದ್ವಿ. ಆದರೆ ಇವತ್ತು ನಮ್ಮ ಚಿಕ್ಕಪ್ಪ ಒಬ್ಬ ಇದ್ದ, ಅವರು ಜ್ವರ ಬಂದಾಗ ಮಂತ್ರವನ್ನು ಹಾಕಿ ವಾಸಿ ಮಾಡ್ತಾ ಇದ್ರು. ಇವತ್ತು ಸಹಿತ ಹಳ್ಳಿಗಳಲ್ಲಿ, ಈವನ್ ಬೆಂಗಳೂರಲ್ಲಿ ಸಹಿತ ಉಳುಕು ಮಂತ್ರ ಹಾಕುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಅದೇ ರೀತಿ ನಾವು ಮುಂದಿನ ಪದ್ಧತಿ ನೋಡಿದಾಗ ಯಂತ್ರ. ಯಂತ್ರ ಅಂದರೆ ತಾಯಿತವನ್ನು ಕಟ್ತಾರೆ. ಕೆಲವು ಚಿತ್ರಗಳನ್ನು ಬರೆದು ಅದನ್ನು ಕೈಗೆ ಕಟ್ಟೋದು, ರೆಟ್ಟೆ ಕಟ್ಟೋದು, ಈ ರೀತಿಯಾಗಿ ನಾವು ನೋಡ್ತಾ ಇದ್ದೀವಿ. ಇದು ಯಂತ್ರ ಚಿಕಿತ್ಸೆ. ಅದಾದಮೇಲೆ ತಂತ್ರ. ಮಂತ್ರ ಮತ್ತು ಯಂತ್ರ ಇವುಗಳನ್ನೆರಡೂ ಬಳಸಿ ತಂತ್ರ, ಮಂತ್ರ, ಯಂತ್ರ, ತಂತ್ರ ಇವು ಸಾಮಾನ್ಯವಾಗಿ ಮೂರು ಒಂದು ಕಡೆ ಬರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಜಮ್ ಥೆರಪಿ ಅಂತ ಒಂದು ಎಂಟನೇ ಪದ್ಧತಿಯನ್ನು, ಔಷಧಿರಹಿತ ಪದ್ಧತಿಯನ್ನು ನಾವು ನೋಡಬಹುದಾಗಿದೆ. ಏನಿದು ಜಮ್ ಥೆರಪಿ ಅಂದರೆ ವಜ್ರದ ಹರಳುಗಳು. ಇಂಥ ಬಣ್ಣದ ವಜ್ರದ ಹರಳು ಇಂಥವ್ರಿಗೆ ಶೂಟ್ ಆಗುತ್ತೆ. ಇದು ವಜ್ರದ ವ್ಯಾಪಾರಿ ಅವರು ತಮ್ಮ ಅನುಕೂಲಕ್ಕಾಗಿ ಇಂಥವ್ರಿಗೆ, ಇಂಥ ಹೆಸರು ಬಲ್ಲದವರಿಗೆ ಅಂತ ಈ ಜಮ್ ಥೆರಪಿ ಇವತ್ತು ಪ್ರಸಿದ್ಧ ಆಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಅದೇ ರೀತಿ ಡ್ರಗ್ಲೆಸ್ ಸಿಸ್ಟಮಲ್ಲಿ ನೋಡಿದಾಗ ಮುಂದಿನ ಒಂದು ಒಂಬತ್ತನೇ ಪದ್ಧತಿಯನ್ನು ನಾವು ನೋಡ್ತಾ ಇದ್ದೀವಿ, ಯೂರಿನ್ ಥೆರಪಿ ಅಂತೀವಿ. ಅಂದರೆ ಸ್ವಮೂತ್ರ ಚಿಕಿತ್ಸೆ ಅಂತ. ಇದು ಸಾಮಾನ್ಯವಾಗಿ ಈ ಸ್ವಮೂತ್ರ ಚಿಕಿತ್ಸೆ ಬಹಳ ಹಳೆ ಕಾಲದಿಂದ ಇದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಶಿವಾಂಬು ಚಿಕಿತ್ಸೆ ಅಂತಲೂ ಕರಿತಾ ಇದ್ದಾರೆ. ಅಂದರೆ ಶಿವ ಪಾರ್ವತಿಗೆ ಹೇಳಿದ ಒಂದು ಘಟನೆಯನ್ನ ಇಲ್ಲಿ ನೆನಪಿಸ್ಕೋಬಹುದಾಗಿದೆ. ಪಾರ್ವತಿ ಕೂತ್ಕೊಂಡಿದ್ದಾಳಂತೆ, ಇಬ್ಬರು ಶಿವ ಪಾರ್ವತಿ ಕೂತ್ಕೊಂಡಾಗ ಆ ಸಂದರ್ಭದಲ್ಲಿ ನಮ್ಮ ಜನರಿಗೆ, ಸಾಮಾನ್ಯ ಜನರಿಗೆ ಆರೋಗ್ಯವನ್ನು ಪಡಿಲಿಕ್ಕೆ ಯಾವುದಾದರೂ ಪದ್ಧತಿ ಇದ್ದರೆ ಹೇಳಿ ಅಂದಾಗ ಶಿವ ಹೇಳಿದಂತೆ 72,000 ನಾಡಿಗಳ ಬಗ್ಗೆ. 72,000 ನಾಡಿಗಳನ್ನು ನಮ್ಮ ಜನ ತಿಳಿದು ಚಿಕಿತ್ಸೆ ಮಾಡಿಕೊಳ್ಳೋದು ಕಷ್ಟ ಇದೆ. ಸುಲಭವಾದ ಪದ್ಧತಿ ಕೇಳಿದಾಗ 27 ನಾಡಿಗಳನ್ನು ಹೇಳ್ತಾನೆ. 27 ನಾಡಿ ಅರ್ಥವಾಗದೇ ಇದ್ದಾಗ 3 ನಾಡಿ ಹೇಳ್ತಾನೆ, ಇಡಾ ಪಿಂಗಳ ಸುಷುಮ್ನ ಅಂತ. ಅದು ಸಹಿತ ಗೊತ್ತಿಲ್ಲದೆ ಆಗೋದಿಲ್ಲ. ಹಳ್ಳಿ ಜನರಿಗೆ ಇನ್ನೂ ಸುಲಭವಾದ ಚಿಕಿತ್ಸೆ ಹೇಳ ಅಂದಾಗ ಆವಾಗ ಸ್ವಮೂತ್ರ ಅಂದರೆ ತಮ್ಮ ಮೂತ್ರವನ್ನು ಬೆಳಗ್ಗೆಯ ಮೂತ್ರವನ್ನು ಪ್ರಾರಂಭದ ಕೊನೆಯದು ಬಿಟ್ಟು ಮಧ್ಯದಲ್ಲಿ ತಗೊಳ್ಳೋದ್ರಿಂದ ಹಲವಾರು ಕಾಯಿಲೆ ಗುಣಪಡಿಸ್ಬೋದು ಅಂತ. ಇದನ್ನು ನಾವು ಆಧುನಿಕ ಪದ್ಧತಿಯಲ್ಲಿ ನೋಡಿದಾಗ ಮೊರಾರ್ಜಿ ದೇಸಾಯಿ ಮಾಜಿ ಪ್ರಧಾನಿಯವರನ್ನ ಗಮನಿಸಬಹುದು. ಅವರು ಸಮುದ್ರ ಚಿಕಿತ್ಸೆ ಪದ್ಧತಿಯನ್ನು ಮಾಡ್ತಾ ಇದ್ರು ಅಂತ. ಇವತ್ತು ಗುಜರಾತದಲ್ಲಿ ಸುಮಾರು 10-11 ಕ್ಲಿನಿಕ್ಗಳು ಯೂರಿನ್ ಥೆರಪಿನಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಕೆಲವೊಬ್ಬರು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇನ್ನು ಮ್ಯೂಸಿಕ್ ಥೆರಪಿ ಅಂತ ಅಂದರೆ ಸಂಗೀತ ಚಿಕಿತ್ಸೆ, ಸಂಗೀತದಿಂದ ಸಹಿತ ರೋಗಗಳನ್ನು ನಾವು ಗುಣಪಡಿಸ್ಬೋದು ಅಂತ ಹೇಳ್ತಾ ಇದ್ದಾರೆ. ಮೈಸೂರಿನಲ್ಲಿ ಸಚ್ಚಿದಾನಂದ ಸ್ವಾಮಿಗಳು ಸಂಗೀತದಿಂದ ಬಹಳಷ್ಟು ತೊಂದರೆಗಳನ್ನು ನಿವಾರಣೆ ಆಗುತ್ತೆ ಅಂತ ಸಂಗೀತದ ಬಗ್ಗೆ ಇವತ್ತು ಬಹಳಷ್ಟು ಪ್ರಚಾರ ಆಗ್ತಾ ಇದೆ. ಲಂಡನ್ನಲ್ಲಿ ಬೆಳೆ ಬೆಳಿಲಿಕ್ಕೆ ಸಂಗೀತವನ್ನು ಹಾಕ್ತಾ ಇದ್ದಾರೆ. ಪೇಷಂಟ್ ಮಲಗಿದಾಗ ಒಳ್ಳೆಯ ಮ್ಯೂಸಿಕ್ಕನ್ನು ಹಾಕಿ ಅವರು ಸಂಗೀತದಿಂದ ರೋಗವನ್ನು ಗುಣಪಡಿಸ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಹೋಮ ಚಿಕಿತ್ಸೆ ಅಂತ ಒಂದು ಬರುತ್ತೆ. ಅಂದರೆ ಹೋಮ ಮಾಡುವುದರಿಂದ ವಾತಾವರಣ ಶುದ್ಧಿ ಆಗುತ್ತೆ. ವಾತಾವರಣ ಶುದ್ಧಿ ಆಗೋದ್ರಿಂದ ಆ ಒಂದು ರೋಗ ನಿರೋಧಕ ಶಕ್ತಿ ಜಾಸ್ತಿಯಾಗಿ ಮನುಷ್ಯರಿಗೆ ಆರೋಗ್ಯ ಉಂಟು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಾದಮೇಲೆ ಮ್ಯಾಗ್ನೆಟೋಥೆರಪಿ ಅಂತ ಬರುತ್ತೆ. ಭೂಮಿ ಒಂದು magnet, earth is a magnet ಅಂತೀವಿ. ಹಾಗೆ ಮ್ಯಾಗ್ನೆಟ್ದಿಂದ ಮ್ಯಾಗ್ನೆಟ್ಗಳ ನೋವುಗಳೆಲ್ಲ ಇತ್ತಂದರೆ ಅಲ್ಲಿ ಮ್ಯಾಗ್ನೆಟ್ಗಳಿಟ್ಟು ನಾರ್ತ್ ಪೋಲು ಸೌತ್ ಪೋಲು ಅಂತ ಮ್ಯಾಗ್ನೆಟ್ಗಳು ಸಿಗುತ್ತೆ. ಅವುಗಳನ್ನು ಇಟ್ಟುಬಿಟ್ಟು ಅವುಗಳಿಂದ ಮ್ಯಾಗ್ನೆಟ್ದಿಂದ ಕಾಯಿಲೆಯನ್ನು ವಾಸಿ ಮಾಡ್ಬೋದಾಗಿದೆ. ಅದು 100% ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸುಮಾರು ಒಂದು 20%ದಷ್ಟು ಕಾಯಿಲೆ ಈ ಡ್ರಗ್ಲೆಸ್ಸಿಂದ ಹೋಗ್ತಾ ಇದೆ. ಇನ್ನು 13ನೇ ಸಿಸ್ಟಮ್ ನಾವು ನೋಡಿದಾಗ ಪಿರಾಮಿಡ್ ಥೆರಪಿ ಅಂತ ಬರುತ್ತೆ. ಅಂದರೆ ಪಿರಾಮಿಡ್ನಲ್ಲಿ ಕೂತ್ಕೊಂಡು ಧ್ಯಾನ ಮಾಡೋದ್ರಿಂದಾಗಲಿ ಅಥವಾ ಭಗವಂತನ ನೆನೆಯೋದ್ರಿಂದಾಗಲಿ ಕಾಯಿಲೆಗಳು ಹಲವಾರು ವಾಸಿ ಮಾಡ್ಕೋತಾ ಇದ್ದಾರೆ. ಈವನ್ ಈಜಿಪ್ಟಲ್ಲಿ ನಾವು ಗಮನಿಸಬಹುದಾಗಿದೆ. ಅಲ್ಲಿ ಮಮ್ಮಿಗಳನ್ನು ಅಂದರೆ ಡೆಡ್ ಬಾಡಿಯನ್ನು ಸಾವಿರಾರು ವರ್ಷಗಳಿಂದ ಹಾಗೆ ಇಟ್ಟಿದ್ದಾರೆ, ಅದು ಕೆಟ್ಟಿಲ್ಲ. ನಾವು ಕೆಲವು ಸಂದರ್ಭದಲ್ಲಿ ಸೇವಿಂಗ್ ಬ್ಲೇಡನ್ನು ಪಿರಾಮಿಡ್ ಕೆಳಗಡೆ ಇಟ್ಟು ಆ ಬ್ಲೇಡು ಒಂದು 8-10 ಸಲ ಬರ್ತಾ ಇರೋದು 15-20 ಸಲ ಬರೋದನ್ನು ನಾವು ನಮ್ಮ ಸ್ವ ಅನುಭವದಲ್ಲಿ ಪಡೆದುಕೊಂಡಿದ್ದೀವಿ. ಈ ಕೆಲವು ಪಿರಾಮಿಡ್ಗಳನ್ನ ಇಟ್ಟು ಇವತ್ತು ಕಾಯಿಲೆ ವಾಸಿ ಮಾಡ್ತಕ್ಕಂಥ ಒಂದು ಚಿಕಿತ್ಸೆ ಪಿರಾಮಿಡ್ ಚಿಕಿತ್ಸೆ ಅಂತ ಹೇಳ್ತಾ ಇದ್ದೀವಿ. ಅದೇ ರೀತಿ 14ನೇ ಒಂದು ಚಿಕಿತ್ಸೆ ಬರ್ತಕ್ಕಂಥದ್ದು ಮಸಾಜ್ ಥೆರಪಿ ಅಂತ. ಅಂದರೆ ಮಸಾಜಿಂದ ಕಾಯಿಲೆಗಳನ್ನು ಗುಣಪಡಿಸ್ತಕ್ಕಂಥದ್ದು. ಸಾಮಾನ್ಯವಾಗಿ ಪೈಲ್ವಾನರ ಮುಂದೆ ಮಸಾಜ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದೀವಿ. ಈ ಮಸಾಜ್ ಮಾಡೋದ್ರಿಂದ ಸಾಮಾನ್ಯವಾಗಿ ನಮ್ಮ ರಕ್ತ ಪರಿಚಲನೆ ತುಂಬ ಚೆನ್ನಾಗಿ ಆಗುತ್ತೆ. ಯಾವಾಗ ರಕ್ತ ಪರಿಚಲನೆ ತುಂಬ ಚೆನ್ನಾಗಿ ಆಯಿತೋ ಆವಾಗ ನಮ್ಮ ದೇಹಕ್ಕೆ ಬೇಕಾದ ಪೌಷ್ಟಿಕಾಂಶಗಳ ಸರಬರಾಜು ಜಾಸ್ತಿಯಾಗಿ ಅಲ್ಲಿರ್ತಕ್ಕಂಥ ಕೊಳೆ ಹೊರಟು ಹೋಗಿ ಆರೋಗ್ಯವನ್ನು ಪಡಿಲಿಕ್ಕೆ ಸಹಾಯಕ ಆಗುತ್ತೆ. ಇವತ್ತು ಈ ಮಸಾಜ್ ಥೆರಪಿ ಪ್ರಕೃತಿ ಚಿಕಿತ್ಸೆಯಲ್ಲಿ ಬಳಸ್ತಾ ಇದ್ದಾರೆ. ಇಲೆಕ್ಟ್ರೋಥೆರಪಿ ಅಂತ ಒಂದು ಬರ್ತಾ ಇದೆ. ಅದಾದ ಮೇಲೆ ಕಲರ್ ಥೆರಪಿ ಅಂತ, ಅಂದರೆ ಬಣ್ಣದ ಚಿಕಿತ್ಸೆ. ಸೂರ್ಯನ ಬಣ್ಣದಲ್ಲಿ 7 ಬಣ್ಣಗಳನ್ನು ಗಮನಿಸ್ತಾ ಇದ್ದೇವೆ, ಸಪ್ತ ಬಣ್ಣಗಳು. ನೋಡಿ, ಕೆಲವೊಬ್ಬರಿಗೆ ಮಾರ್ಕೆಟಲ್ಲಿ ಹೋದಾಗ ಹಸಿರು ಬಟ್ಟೆಗಳನ್ನು ಇಷ್ಟಪಡ್ತಾರೆ, ಕೆಲವರು ಆಕಾಶ ನೀಲಿ ಬಣ್ಣವನ್ನು ಇಷ್ಟಪಡ್ತಾರೆ, ಕೆಲವರು ಕೆಂಪು ಇಷ್ಟಪಡ್ತಾರೆ, ರೋಸ್ ಇಷ್ಟಪಡ್ತಾರೆ ಕೆಲವರು. ಯಾಕೆಂದರೆ ಅದಕ್ಕೆ ನಾವು ಕಲರ್ ಹಂಗರ್ ಅಂತೀವಿ. ಈ ಯಾವ ಹಂಗರ್ ಇರುತ್ತೆಯೋ ಅಂಥ ಬಣ್ಣವನ್ನು ಕೊಡೋದ್ರಿಂದ ಅಥವಾ ಆ ಬಣ್ಣದ ನೀರನ್ನು ಚಾರ್ಜ್ ಮಾಡಿ ಕೊಡೋದ್ರಿಂದ ಕಾಯಿಲೆಗಳನ್ನು ವಾಸಿ ಮಾಡಿಕೊಳ್ಳಬೇಕಾಗಿದೆ, ಮಾಡಿಕೊಳ್ಳಬಹುದು. ಅದಕ್ಕೆ ಕಲರ್ ಥೆರಪಿ ಅಂತ ಕರೀತಾ ಇದ್ದಾರೆ. ಅದೇ ಥರ ಫಿಸಿಯೋಥೆರಪಿ ನಾವು ಕೇಳಿದ್ದೀವಿ.
ಫಿಸಿಯೋಥೆರಪಿಯನ್ನು ಸಾಮಾನ್ಯವಾಗಿ ಆಪರೇಷನ್ ಆದಮೇಲೆ ವೈದ್ಯರು ಈ ಫಿಸಿಯೋಥೆರಪಿಯನ್ನು ಕೊಡ್ತಾ ಇರ್ತಾರೆ, ಮನೆಗೆ ಬಂದು ಅದನ್ನು ಕೊಡ್ತಾ ಇರ್ತಾರೆ. ಅಂದರೆ ಅಲ್ಲಿ ಕೆಲವು ಎಕ್ಸರ್ಸೈಸ್ಗಳನ್ನು, ಲಂಬರ್ ಸ್ಪಾಂಡಿಲೋಸಿಸ್ ಅದಕ್ಕೆ ಬರ್ತಕ್ಕಂಥದ್ದು ಲಂಬರ್ ಸ್ಪಾಂಡಿಲೋಸಿಸ್ಗೆ ಚಿಕಿತ್ಸೆ, ಆಮೇಲೆ ಸರ್ವಿಕಲ್ ಸ್ಪಾಂಡಿಲೋಸಿಸ್ ಅಂತ ಹೇಳ್ತೀವಿ, ಕತ್ತಿನಲ್ಲಿ ಏನಾದರೂ ಪ್ರಾಬ್ಲಮ್ ಆದಾಗ ಕತ್ತಿನ ವ್ಯಾಯಾಮಗಳು ಮಾಡ್ತಕ್ಕಂಥದ್ದು, ಲಂಬರ್ ಸ್ಪಾಂಡಿಲೋಸಿಸ್ ಆದಾಗ ಆ ಬೆನ್ನು ನೋವನ್ನು ಯಾವ ರೀತಿ ಎಕ್ಸರ್ಸೈಸ್ ಮಾಡೋದ್ರಿಂದ, ಟ್ವಿಸ್ಟಿಂಗ್ ಮಾಡೋದ್ರಿಂದ, ಬೆಂಡಿಂಗ್ ಮಾಡೋದ್ರಿಂದ ವಾಸಿ ಮಾಡ್ತಕ್ಕಂಥದ್ದು ಈ ಫಿಸಿಯೋಥೆರಪಿಯನ್ನು ನಾವು ಗಮನಿಸ್ತಾ ಇದ್ದೀವಿ. ಅದಾದಮೇಲೆ ಆಯಿಲ್ ಪುಲ್ಲಿಂಗ್ ಅಂತ ಬರ್ತಾ ಇದೆ, 18ನೇ ಒಂದು ಇದು. ಆಯಿಲ್ ಪುಲ್ಲಿಂಗ್ ಅಂದರೆ ಸಾಮಾನ್ಯವಾಗಿ ಎಣ್ಣೆಯನ್ನು, ಕೊಬ್ಬರಿ ಎಣ್ಣೆ ಇರ್ಬೋದು ಅಥವಾ ಅಡಿಗೆ ಹಾಕೋದು ಎಳ್ಳೆಣ್ಣೆ ಇರ್ಬೋದು, ಕಡಲೆಕಾಯಿ ಎಣ್ಣೆ ಇರ್ಬೋದು, ಅಂದರೆ ಶೇಂಗಾ ಎಣ್ಣೆ ಇರ್ಬೋದು, ಅದನ್ನು ಬಾಯಲ್ಲಿ ಹಾಕೊಂಡು ಮುಕ್ಕುಳಿಸೋದ್ರಿಂದ ನಮ್ಮ ಹಲವಾರು ರೋಗಗಳನ್ನು ವಾಸಿ ಮಾಡ್ಬೋದು ಅಂಥೇಳಿ ಕರ್ನಲ್ ಕೋಟೇಶ್ವರ ರಾವ್ ಅಂತ ಒಬ್ಬರು ನಿವೃತ್ತ ಕರ್ನಲ್ ಮಿಲಿಟರಿ ವ್ಯಕ್ತಿ ಇದನ್ನು ಬಹಳಷ್ಟು ಪ್ರಚಾರ ಮಾಡಿದರು. ಇವತ್ತು ಅದನ್ನು ಕೆಲವು ರೋಗಗಳು ಇದರಿಂದ ವಾಸಿಯಾಗುತ್ತೆ, ಅದರಲ್ಲಿ ಹಲ್ಲಿನ ತೊಂದರೆಗಳು ಇದರಿಂದ ವಾಸಿಯಾಗೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಟಚ್ ಥೆರಪಿ ಅಂತ ಬರುತ್ತೆ. ಅಂದರೆ ಹಸ್ತವನ್ನು ಮುಟ್ಟೋದ್ರಿಂದ ಇವತ್ತು ಕಾಯಿಲೆ ವಾಸಿಯಾಗೋದನ್ನು ನಾವು ನೋಡ್ತಾ ಇದ್ದೇವೆ. ಅಂದರೆ ಆ ಒಂದು ಶಕ್ತಿಯನ್ನು ಆ ವ್ಯಕ್ತಿ ಪಡ್ಕೊಂಡಿರ್ಬೇಕು, ಅಂದಾಗ ಅದು ಸಾಧ್ಯ ಆಗುತ್ತೆ. ಅದಾದಮೇಲೆ ಲಾಫಿಂಗ್ ಥೆರಪಿ ಅಂತ ಬರುತ್ತೆ. ಮದನ್ ಲಾಲ್ ಕಟೇರಿಯಾ ಅಂತ ಹೇಳಿ ಮುಂಬೈನಲ್ಲಿ ಒಬ್ಬ ವೈದ್ಯರು ಇದನ್ನು ಪ್ರಾರಂಭ ಮಾಡಿದರು. ಅಂದರೆ ನಗು ಚಿಕಿತ್ಸೆ. ಇವತ್ತು ಬಹಳಷ್ಟು ನಗರಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ನಗುವ ಕೂಟಗಳು ಅಂತ ನಾವು ಗಮನಿಸ್ತಾ ಇದ್ದೇವೆ. ಈ ನಗೋದ್ರಿಂದ ಕಾಯಿಲೆ ವಾಸಿ ಆಗ್ತಾ ಇದೆ. ಬಹಳಷ್ಟು ಜನ ಇದಕ್ಕೆ ಸುಲಭವಾಗಿ ಬೆಳಗ್ಗೆ ಹೋದ ತಕ್ಷಣ ಈ ಲಾಫಿಂಗ್ ಕ್ಲಬ್ನಲ್ಲಿ ನಗ್ತಾ ಇರೋದನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ನಗೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ದೇಹದಲ್ಲಿ ಎಂಡಾರ್ಫಿನ್ ಅಂತಕ್ಕಂಥ ಒಂದು ಕೆಮಿಕಲ್ ರಿಲೀಸ್ ಆಗುತ್ತೆ, ಬಿಡುಗಡೆ ಆಗುತ್ತೆ. ಈ ಬಿಡುಗಡೆ ಆಗೋದ್ರಿಂದ ಆರೋಗ್ಯ ನಮಗೆ ಸಹಜವಾಗಿ ಆಗುತ್ತೆ. ಅದ್ರ ಜೊತೆಗೆ ಈ ಲಾಫಿಂಗ್ ಕೂಟ್ನವ್ರು ಏನು ಮಾಡ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ಪಾರ್ಕಿಗೆ ಬರ್ತಾರೆ. ಪಾರ್ಕಿಗೆ ಬರೋದ್ರಿಂದ ಓಪನ್ ಏರ್ ಇರುತ್ತೆ, ಶುದ್ಧವಾದ ಗಾಳಿ ಸಿಗುತ್ತೆ, ಅದರ ಜೊತೆಗೆ ಕೈಕಾಲು ಮೂಮೆಂಟ್ ಇರುತ್ತೆ. ಅವರು ಹಾಗೇ ನಗಲಿ ಅಥವಾ ಒಳಗಿಂದ ನಗು ಬರಲಿ, ಈ ಒಟ್ಟಿನಲ್ಲಿ ಆರೋಗ್ಯ ಇವತ್ತು ಸುಧಾರಿಸೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಹಾಗೆ ಹಿಪ್ನೋಟಿಸಮ್ ಅಂತ ಒಂದು ಪದ್ಧತಿ ಇದೆ. ಅಂದರೆ ವಶೀಕರಣ ಮಾಡ್ತಕ್ಕಂಥದ್ದು ಹಿಪ್ನೋಸಿಸ್. ಅಂದರೆ ಆ ವ್ಯಕ್ತಿಯನ್ನು ವಶೀಕರಣ ಮಾಡಿ ಇವನಿಗೆ ಈ ರೋಗ ಬಂದಿದೆ ಹೇಗೆ, ಯಾವ್ದರಿಂದ ಬಂತು ಅನ್ನೋದು ತಿಳ್ಕೊಂಡು ಆ ಕಾರಣವನ್ನು ತೆಗೆದು ಹಾಕೋದ್ರಿಂದ ಹಿಪ್ನೋಟಿಸಮ್ ಮಾಡಿ ಕಾಯಿಲೆಯನ್ನು ವಾಸಿ ಮಾಡ್ತಕ್ಕಂಥದ್ದು ಒಂದು ಡ್ರಗ್ಲೆಸ್ ಸಿಸ್ಟಮ್. ಅದಾದಮೇಲೆ ಟೆಲಿಥೆರಪಿ ಅಂತ.
ಟೆಲಿಥೆರಪಿ ಅಂದರೆ ದೂರದಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ, ಮುಂಬೈನಲ್ಲಿರ್ತಾನೆ, ಡೆಲ್ಲಿನಲ್ಲಿರ್ತಾನೆ, ಕಲ್ಕತ್ತಾದಲ್ಲಿರ್ತಾನೆ. ಅಂಥ ವ್ಯಕ್ತಿಯನ್ನು ಇಲ್ಲೇ ಕೂತ್ಕೊಂಡು ಅವನ್ನ ವಾಸಿ ಮಾಡ್ತಕ್ಕಂಥದ್ದು. BK Bhattacharya ಅಂತ ಹೇಳಿ ಒಬ್ಬರು ಬೆಂಗಳೂರಿಗೆ ಕಲ್ಕತ್ತಾದಿಂದ ಬಂದಿದ್ದರು. ಅವರು ಈ ಟೆಲಿಥೆರಪಿ ಬಗ್ಗೆ ನಮಗೆ ಬಹಳ ಒಂದು ಮಾರ್ಗದರ್ಶನವನ್ನು ನೀಡಿದರು. ಅಂದರೆ ಆ ವ್ಯಕ್ತಿ ಯಾವ ಪೇಷಂಟ್ ಇರ್ತಾನೋ ಅವನದು ಒಂದು ಸಿಗ್ನೇಚರ್ ಇದ್ದರೆ ಸಾಕು, ಅವನ ಒಂದು ಹೆಸರನ್ನು ಇಟ್ಟು, ಒಂದು ಫೋಟೋವನ್ನು ಇಟ್ಬಿಟ್ಟು, ಅವನು ಬರೆದ ಒಂದು ಪತ್ರವನ್ನು ಇಟ್ಟುಬಿಟ್ಟು ಅವನ್ನ ಇಲ್ಲಿಂದ ನಾವು ಹೀಲ್ ಮಾಡಬಹುದು. ಟೆಲಿಥೆರಪಿ ಅಂತ ಒಂದು ಪದ್ಧತಿ ಇದೆ. ಅದರಲ್ಲಿ ಸಹಿತ ಸ್ವಲ್ಪ ಪ್ರಮಾಣದಲ್ಲಿ ಕಾಯಿಲೆ ವಾಸಿ ಮಾಡ್ಬೋದಾಗಿದೆ. ಹಾಗೆ ನಮಗೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಪ್ರಾಣಿಕ್ ಹೀಲಿಂಗ್. ಅದಾದ ಮೇಲೆ ರೇಖಿ ಅಂತ ಬರುತ್ತೆ. ರೇಖಿ ಪ್ರಾಣಿಕ್ ಹೀಲಿಂಗ್ ಅಂದರೆ ನಮ್ಮ ಶಕ್ತಿ, ಪ್ರಾಣ ಶಕ್ತಿಯನ್ನು ನಮ್ಮ ದೇಹದಲ್ಲಿ ಔರ ಅಂತ ಒಂದಿದೆ. ಅದಕ್ಕೆ ಕೆರ್ಲಿನ್ ಫೋಟೋಗ್ರಫಿ ಅಂತ, ಆ ಕೆರ್ಲಿನ್ ಫೋಟೋಗ್ರಫಿ ಮೂಲಕ ನಮ್ಮ ದೇಹದಲ್ಲಿ ಅವರ ಒಂದು ಫೋಟೋಗ್ರಫಿಯನ್ನು ಮಾಡ್ಬೋದಾಗಿದೆ. ಈ ಅವರ ಫೋಟೋಗ್ರಫಿನಲ್ಲಿ ಎನರ್ಜಿ ಎಲ್ಲಿ ಕಡಿಮೆ ಆಗಿದೆಯೋ ಆ ಭಾಗಕ್ಕೆ ಎನರ್ಜಿಯನ್ನು ಹರಿಸ್ತಕ್ಕಂಥದ್ದು. ಈ ರೇಖಿ ಮತ್ತು ಪ್ರಾಣಿಕ್ ಹೀಲಿಂಗು ಕೆಲವು ಮಂತ್ರಗಳನ್ನು, ಕೆಲವು ಅಕ್ಷರಗಳನ್ನು ಉಚ್ಚಾರ ಮಾಡೋದ್ರಿಂದ ಆ ಕಾಸ್ಮಿಕ್ ಪವರನ್ನು ತೆಗೆದುಕೊಂಡು ಎಡಗೈಯಿಂದ ತೆಗೆದುಕೊಂಡು ಬಲಗೈಯಿಂದ ಹರಿಸ್ತಕ್ಕಂಥದ್ದು ಇರುತ್ತೆ. ಸಾಮಾನ್ಯವಾಗಿ ಹಳ್ಳಿಯಲ್ಲಿನಲ್ಲಿ ನಾವು ನೋಡ್ತಾ ಇರ್ತೀವಿ. ಏನಂದರೆ ದೃಷ್ಟಿಯಾಗಿದೆ ಅಂತ ಹೇಳಿಬಿಟ್ಟು ದೃಷ್ಟಿಯನ್ನು ನಿವಾಳಿಸತಕ್ಕಂಥ ಒಂದು ಕೆಲಸ. ಸಪೋಸ್ ತಲೆನೋವು ಬಂದಿದೆ ಅಂದರೆ ಅವ್ರೇನು ಮಾಡ್ತಾರೆ, ತಲೆ ಭಾಗದಿಂದ ಈ ರೀತಿಯಾಗಿ ಎನರ್ಜಿಯನ್ನು, ಬ್ಯಾಡ್ ಎನರ್ಜಿ ಅಂದರೆ ನೆಗೆಟಿವ್ ಎನರ್ಜಿಯನ್ನು ತೆಗೆದುಬಿಟ್ಟು ಉಪ್ಪು ನೀರನ್ನು ತಗೊಂಡು ಉಪ್ಪು ನೀರಿಗೆ ಹಾಕ್ತಕ್ಕಂಥದ್ದು, ಅಂದರೆ ದೃಷ್ಟಿಯನ್ನು ತೆಗಿತಕ್ಕಂಥ ಒಂದು ಪದ್ಧತಿ. ಇದು ಸಹಿತ ಇವತ್ತು ರೇಖಿ ಸ್ಪೆಷಲಿಸ್ಟು, ಆಮೇಲೆ ಪ್ರಾಣಿಕ್ ಹೀಲರ್ಸು ಬಹಳ ಜನ ಇವತ್ತು ನಾವು ನೋಡ್ತಾ ಇದ್ದೀವಿ. ಟಚ್ ಥೆರಪಿ ಅಂತ ಅಂದರೆ ಏನು? ಮುಟ್ಟೋದ್ರಿಂದ, ಒಬ್ಬ ವ್ಯಕ್ತಿಯನ್ನು ಮುಟ್ಟೋದ್ರಿಂದ ಕಾಯಿಲೆ ಗುಣ ಆಗುತ್ತೆ ಅಂತ. BASAVANNA ವರಲ್ಲಿ ಆ ಪರುಷ ಹಸ್ತ ಇತ್ತು. ಇವತ್ತು ಆ ಪರುಷ ಹಸ್ತ ನಮ್ಮಲ್ಲಿ ಬಹಳಷ್ಟು ಕಡಿಮೆ ಇದೆ. ಅದಾದಮೇಲೆ ನೆಕ್ಸ್ಟ್ ಬರ್ತಕ್ಕಂಥ ಪದ್ಧತಿ ನಾವು ನೋಡ್ತಾ ಇದ್ದೀವಿ, ಬ್ಯಾಚ್ ಫ್ಲವರ್ ರೆಮಿಡಿ ಅಂತ. ಎಡ್ವರ್ಡ್ ಬ್ಯಾಚ್ ಅನ್ನೋವನೊಬ್ಬನು ಲಂಡನ್ನಲ್ಲಿ ವೈದ್ಯನಾಗಿದ್ದ. ಅವನು ಕಾಡಿನಲ್ಲಿ ಹೋಗುವಾಗ ಹೂಗಳಿಂದ ಬರ್ತಕ್ಕಂಥ ವಾಸನೆಗಳನ್ನು ಅವನು ತೆಗೆದುಕೊಳ್ತಾ ಇದ್ದ. ಆ ವಾಸನೆಗಳನ್ನು ತೆಗೆದುಕೊಂಡು ಆ ಎಡ್ವರ್ಡ್ ಬ್ಯಾಚು ಇದು ಅವನ ಮನಸ್ಸಿನ ಮೇಲೆ ಒಂಥರ ಮುದ ನೀಡ್ತಾ ಇತ್ತು, ಒಂದು ಪರಿಣಾಮ ಬೀರ್ತಾ ಇತ್ತು. ಇವತ್ತು ನಾವು ದೈಹಿಕ ತೊಂದರೆಗಳನ್ನು ಅಲೋಪತಿ ಆಗಲಿ, ಹೋಮಿಯೋಪತಿ ಆಗಲಿ, ನ್ಯಾಚುರೋಪತಿ ಆಗಲಿ, ಆಯುರ್ವೇದದಿಂದ ಗುಣಪಡಿಸ್ಬೋದಾಗಿದೆ. ಆದರೆ ಮಾನಸಿಕ ತೊಂದರೆಗಳನ್ನು ಗುಣಪಡಿಸಲಿಕ್ಕೆ ಈ ಪದ್ಧತಿಗಳಲ್ಲಿ ಔಷಧಿಗಳಿಲ್ಲ, ಮದ್ದುಗಳಿಲ್ಲ. ಆದರೆ ಈ ಮಾನಸಿಕ ತೊಂದರೆಗಳನ್ನು ಹೋಗಲಾಡಿಸ್ಲಿಕ್ಕೆ ಎಡ್ವರ್ಡ್ ಬ್ಯಾಚ್ ಏನು ಮೆಡಿಸಿನ್ ಏನಿದೆಯಲ್ಲ, ಫ್ಲವರ್ ಮೆಡಿಸಿನ್ ಅಂತ ಕರೀತಾರೆ. ಆ ಫ್ಲವರ್ ಮೆಡಿಸಿನ್ನು ಬಹಳ ನಮಗೆ ಚೆನ್ನಾಗಿ ವರ್ಕ್ ಆಗುತ್ತೆ. ಸುಗಂಧ ಚಿಕಿತ್ಸೆ ಅಂತ ಅದಕ್ಕೆ ಕನ್ನಡದಲ್ಲಿ ಕರೀತಾ ಇದ್ದಾರೆ. ಈ ಬ್ಯಾಚ್ ಫ್ಲವರಲ್ಲಿ ಸಪೋಸ್ ಒಬ್ಬ ವ್ಯಕ್ತಿ ಏನೋ ಲವ್ ಫೇಲ್ಯೂರ್ ಆಗಿರುತ್ತೆ, ಹುಡುಗ ಹುಡುಗಿ ಪ್ರೀತಿ ಮಾಡಿರ್ತಾರೆ, ಮದುವೆ ಆಗೋಕ್ಕಾಗೋದಿಲ್ಲ, ಏನೋ ಒಂದು ಹೆಚ್ಚು ಕಡಿಮೆ ಆಗುತ್ತೆ, ಅದನ್ನು ಅವರು ತಲೆ ಕೆಡಿಸ್ಕೊಂಡ್ಬಿಟ್ಟು ಹುಚ್ಚರ ಥರ ಆಗಿರ್ತಾರೆ. ಅಂಥವರಿಗೆ ಈ ಒಂದು ಔಷಧಿಗಳು ವರ್ಕ್ ಆಗ್ತಾ ಇದ್ದಾವೆ. ಅಥವಾ ಎಕ್ಸಾಮ್ ಟೆನ್ಷನ್ ಇರುತ್ತೆ ಅಂತ ಇಟ್ಕೊಳ್ಳಿ, ಎಕ್ಸಾಮ್ ಟೆನ್ಷನ್ನಲ್ಲಿ ಈ ಮೆಡಿಸಿನ್ ತಗೊಂಡು ಹೋದರೆ ಈಸಿಯಾಗಿ ಅವರು ಬರೆದು ಬರ್ಬೋದು. ಅಂದರೆ ಅವರು ಓದಿದ್ದು ನೆನಪಿಗೆ ಬರುತ್ತೆ, ಓದದೇ ಇರೋದು ನೆನಪಿಗೆ ಬರೋದಿಲ್ಲ, ಅದು ಬೇರೆ ವಿಷಯ. ಆದರೆ ಕೆಲವು ಸಲ ಓದಿದ್ದು ನೆನಪಿಗೆ ಬರ್ತಾ ಇರೋದಿಲ್ಲ, ಇಲ್ಲಿ ಬರುತ್ತೆ. ಇನ್ನು ಬ್ಯಾಚ್ ಫ್ಲವರಲ್ಲಿ ಕೆಲವು ವ್ಯಕ್ತಿಗಳಲ್ಲಿ ನಾವು ನೋಡಿರೋ ಪ್ರಕಾರ ಕೇಸು ಒಂದು ಕೋರ್ಟ್ನಲ್ಲಿ ಇದೆ ಅಂತ ಇಟ್ಕೊಳ್ಳೋಣ, ಅದು ಬರೀ ಮುಂದೆ ಹೋಗ್ತಾ ಹೋಗ್ತಾ ಇರುತ್ತೆ, ತೀರ್ಮಾನ ಆಗ್ತಾ ಇರೋದಿಲ್ಲ. ಇವರಿಗೆ ಕೋರ್ಟ್ಗೆ ಅಲದಲದು ಲಾಯರ್ಗೆ ದುಡ್ಡು ಕೊಟ್ಟು ಸಾಕಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ಈ ಬ್ಯಾಚ್ ಫ್ಲವರ್ ರೆಮಿಡಿ ತೊಗೊಂಡ್ರೆ ಕೇಸು ಕ್ಲೋಸ್ ಆಗುತ್ತೆ. ಇವರಂತ ಆಗ್ಬೋದು, ಇಲ್ಲ ಆಗದೇ ಇರ್ಬೋದು. ಅದೇ ರೀತಿ ಮನೆ ಬಾಡಿಗೆ ಬಿಟ್ಟಿಲ್ಲ ಅಂತ ಇಟ್ಕೊಳ್ಳಿ, ಯಾರೋ ಒಬ್ಬರು ಬಾಡಿಗೆಗೆ ಇಟ್ಕೊಂಡಿದ್ದಾರೆ, ಆವಾಗ ಈ ಬ್ಯಾಚ್ ಫ್ಲವರ್ ಮೆಡಿಸಿನ್ ತೊಗೊಂಡಾಗ ಅವರು ಮನೆ ಖಾಲಿ ಮಾಡೋದನ್ನು ನೋಡ್ತಾ ಇದ್ದೀವಿ. ಹೀಗೆ ಬ್ಯಾಚ್ ಫ್ಲವರ್ ರೆಮಿಡಿ ಮಾನಸಿಕ ತೊಂದರೆಗಳಿಗೆ ತುಂಬ ಚೆನ್ನಾಗಿ, ಮಕ್ಕಳು ಅಳ್ತಾ ಇರ್ತವೆ, ರಚ್ಚೆ ಹಿಡಿದಿರ್ತವೆ, ಏನು ಕಾರಣ ಅಂತ ಗೊತ್ತಿಲ್ಲ. ಈ ಬ್ಯಾಚ್ ಫ್ಲವರ್ ಮೆಡಿಸಿನನ್ನು ನೀರಿಗೆ ಹಾಕಿ ಕುಡಿಸೋದ್ರಿಂದ ಆ ರಚ್ಚೆ ಹಿಡಿದು ಅಳೋದನ್ನು ನಿಲ್ಲಿಸ್ತವೆ. ಇದು ಬ್ಯಾಚ್ ಫ್ಲವರ್ ರೆಮಿಡಿಯ ಒಂದು ಶ್ರೇಷ್ಠತೆಯನ್ನು ನಾವು ಗಮನಿಸಬಹುದಾಗಿದೆ. ಅದೇ ರೀತಿ ಸ್ಲೀಪ್ ಥೆರಪಿ ಅಂತ ಸಾಮಾನ್ಯವಾಗಿ ಯೋಗ ನಿದ್ರೆ ಅಂತ ಹೇಳ್ತೀವಿ. ಅಂದರೆ ನಿದ್ರೆ ಮಾಡಿಸೋದ್ರಿಂದ, ಯೋಗ ನಿದ್ರೆ ಮಾಡಿಸೋದ್ರಿಂದ ಆ ಒಂದು ಕಾಯಿಲೆಯನ್ನು ಹೋಗಲಾಡಿಸ್ಬೋದು. ಅದೇ ರೀತಿ ಮುದ್ರಾ, ಕೆಲವು ಮುದ್ರೆಗಳು ಬರ್ತವೆ, ಆ ಮುದ್ರೆಗಳನ್ನು ಮಾಡೋದ್ರಿಂದ ರೋಗವನ್ನು ಗುಣಪಡಿಸಿಕೊಳ್ಳಬಹುದಾಗಿದೆ. ಅದೇ ರೀತಿ ಕ್ಲ್ಯಾಪಿಂಗ್ ಅಂತ, ಕ್ಲ್ಯಾಪಿಂಗ್ ಅಂದರೆ ಚಪ್ಪಾಳೆ ತಟ್ಟೋದು. ಬದ್ದಿ ಅಜ್ಜ ಅಂತ ಒಬ್ಬರು ಗದಗದಲ್ಲಿ ಇದ್ದರು, ಅವರು ಚಪ್ಪಾಳೆ ತಟ್ಟೋದ್ರಿಂದ ರೋಗಗಳನ್ನು ಗುಣಪಡಿಸ್ಕೋಬಹುದು ಅಂತ. ಹೀಗೆ ಸುಮಾರು ಡ್ರಗ್ಲೆಸ್ ಒಂದು 27-28 ಚಿಕಿತ್ಸೆಗಳನ್ನು ನಾವು ಗಮನಿಸಬಹುದಾಗಿದೆ. ಅದಾದಮೇಲೆ ನಮಗೆ ಬರ್ತಕ್ಕಂಥದ್ದು ಮೂರನೇ ಪದ್ಧತಿಯೇ ಪ್ರಕೃತಿ ಚಿಕಿತ್ಸೆ ಅಥವಾ ಪಂಚಭೌತಿಕ ಚಿಕಿತ್ಸೆ ಅಂತ ನಾವು ಕರಿಬೋದು. ಈ ಡ್ರಗ್ಸು, ಡ್ರಗ್ಲೆಸ್ಸು ಮತ್ತು ಪಂಚಭೌತಿಕ ಚಿಕಿತ್ಸೆಗೆ ಏನು ವ್ಯತ್ಯಾಸ, ಅದು ಪ್ರಾಮುಖ್ಯವಾಗಿ ನಾವು ಇವತ್ತು ತಿಳ್ಕೋಬೇಕಾಗಿರೋದು. ಅದನ್ನು ನಾವು ತಿಳ್ಕೊಂಡಾಗ ನಾವು ಸುಲಭವಾಗಿ ಯಾವ ಪದ್ಧತಿಯನ್ನು ನಾವು ಅನುಸರಿಸ್ಬೋದು ಅಂತ ನಾವು ವಿಚಾರ ಮಾಡ್ಬೋದಾಗಿದೆ. ಮೊದಲನೇದಾಗಿ ಡ್ರಗ್ಸ್ ಮತ್ತು ಡ್ರಗ್ಲೆಸ್ ಸಿಸ್ಟಮಲ್ಲಿ ವ್ಯತ್ಯಾಸಗಳನ್ನು ನಾವು ನೋಡಿದಾಗ ಮೊದಲೇ ವ್ಯತ್ಯಾಸ ಪಿತಾಮಹರು ಯಾರಂತ ನಾವು ನೋಡಬಹುದು. ಪಿತಾಮಹರು ಯಾರಂದರೆ ಸಾಮಾನ್ಯವಾಗಿ ಡ್ರಗ್ಸು ಮತ್ತು ಡ್ರಗ್ಲೆಸ್ಸಲ್ಲಿ ಅಲೋಪತಿಗೆ ಹಿಪೋಕ್ರಟಸ್ ಅಂತ ಕರೀತಾ ಇದ್ದಾರೆ. ಆಯುರ್ವೇದಕ್ಕೆ ಚರಕ, ಸುಶ್ರುತ, ವಾಗ್ಭಟ ಇತ್ಯಾದಿ ಋಷಿಮುನಿಗಳನ್ನು ಹೇಳ್ತಾ ಇದ್ದೀವಿ. ಹೋಮಿಯೋಪತಿನಲ್ಲಿ ಹಾನಿಮನ್ನನ್ನು ಹೇಳ್ತಾ ಇದ್ದಾರೆ. ಯೋಗಕ್ಕೆ ಪತಂಜಲಿ ಪಿತಾಮಹರು. ಇನ್ನು ಪ್ರಕೃತಿ ಚಿಕಿತ್ಸೆ ಪಿತಾಮಹರು ಯಾರಂತಂದರೆ ಪರಮಾತ್ಮನೇ ಇದರ ಪಿತಾಮಹ.
ಇನ್ನು ಈ ಪ್ರಾರಂಭ ಯಾವಾಗ ಅದು ಈ ಪದ್ಧತಿಗಳು ಅಂತ ನಾವು ಸ್ವಲ್ಪ ಅವುಗಳ ಕಡೆ ಗಮನ ಹರಿಸಿದಾಗ ನಮಗೆ ಕಂಡು ಬರ್ತಕ್ಕಂಥದ್ದು ಪ್ರಾರಂಭ ಕಾಲ ಆಲೋಪತಿ 460 BC before ಕ್ರಿಸ್ತ, ಅಂದರೆ ಸುಮಾರು 2500 ವರ್ಷ ಇತಿಹಾಸ ಆಲೋಪತಿಗಿದೆ. ಅದೇ ರೀತಿ ಆಯುರ್ವೇದಕ್ಕೆ 5000 ವರ್ಷ ಇತಿಹಾಸ ಗಮನಿಸ್ತಾ ಇದ್ದೀವಿ. ಹೋಮಿಯೋಪತಿ ಬರೀ ಕೇವಲ 300 ವರ್ಷ ಇತಿಹಾಸ ಹೋಮಿಯೋಪತಿಗಿದೆ. ಯೋಗಕ್ಕೆ 5000 ವರ್ಷ ಇತಿಹಾಸ ಇದೆ. ಇನ್ನು ಪ್ರಕೃತಿ ಚಿಕಿತ್ಸೆ ಬಗ್ಗೆ ನಾವು ಗಮನ ಹರಿಸಿದಾಗ ಪ್ರಕೃತಿ ಚಿಕಿತ್ಸೆ 1830ರಲ್ಲಿ ಗ್ರಹಾಮನಿಂದ ಒಂದು ಆಂದೋಲನ ಪ್ರಾರಂಭ ಆಯಿತು. ಆದರೆ ಆ ನ್ಯಾಚುರೋಪತಿನಲ್ಲಿ ಆಕಾಶ ನಾವು ಗಮನಿಸ್ತಾ ಇದ್ದೀವಿ. ಮೊದಲನೇದಾಗಿ ಹರ್ಬಲ್ ಶೆಲ್ಟನ್ ಅಂತ ಬರ್ತಾನೆ, ಆಕಾಶ ಚಿಕಿತ್ಸೆಯಿಂದ, ಅಂದರೆ ಉಪವಾಸ ಚಿಕಿತ್ಸೆಯಿಂದ ಗುಣಪಡಿಸ್ತಾ ಇದ್ದಾನೆ ಹರ್ಬಲ್ ಶೆಲ್ಟನ್. ಅವನಿದ್ದದ್ದು ಬದುಕಿದ್ದು 90 ವರ್ಷ, 1885ರಿಂದ 1985ರವರೆಗೆ. ಅವನು fasting can save your life, fasting can rejuvenate your life ಅಂತ ಬರ್ತಾನೆ. ಅಂದರೆ ಆಕಾಶ ಚಿಕಿತ್ಸೆಯನ್ನು ಬಳಸಿ ರೋಗಿಗಳನ್ನು ಗುಣಪಡಿಸ್ತಾ ಇದ್ದ ಹರ್ಬಲ್ ಶೆಲ್ಟನ್. ಇನ್ನು ಗಾಳಿಯಿಂದ ವಾಸಿ ಮಾಡ್ತಕ್ಕಂಥವರು ಸ್ವಿಟ್ಜರ್ಲೆಂಡ್ನಲ್ಲಿ ಅರ್ನಾಲ್ಡ್ ರಿಕ್ಲಿ ಅಂತ ಬರ್ತಾ ಇದ್ದಾನೆ, ಬಿಸ್ನೆಸ್ ಮ್ಯಾನ್. ನೋಡಿ ಎಂಥ ಅದ್ಭುತ ವ್ಯಕ್ತಿ. ಅವನು 80 ವರ್ಷ ಬದುಕಿದ್ದವನು. 1823ರಿಂದ 1903ನೇ ಇಸ್ವಿನಲ್ಲಿ ಇದ್ದಂಥ ವ್ಯಕ್ತಿ. ಇವನು ಅಟ್ಮಾಸ್ಫಿಯರ್ ಕ್ಲಿನಿಕ್ ಅಂತ ಹೇಳಿಬಿಟ್ಟು 1854ರಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾನೆ. ಎಂಥ ಅದ್ಭುತ ವ್ಯಕ್ತಿ ನೋಡಿ. ಅಲ್ಲಿ ಅಟ್ಮಾಸ್ಫಿಯರ್ ಕ್ಲಿನಿಕ್ನಲ್ಲಿ ಸೂರ್ಯ, ಗಾಳಿ ಮತ್ತು ಆಕಾಶ ಇವುಗಳನ್ನು ಉಪಯೋಗಿಸ್ಕೊಂಡು, ನೀರು ಇವುಗಳನ್ನು ಉಪಯೋಗಿಸ್ಕೊಂಡು ಅವನು ರೋಗಗಳನ್ನು ಗುಣಪಡಿಸ್ತಾ ಇದ್ದ. ಹಾಗಾಗಿ ಅಟ್ಮಾಸ್ಫಿಯರ್ ಕ್ಲಿನಿಕ್ಕು 1854ರಲ್ಲಿ ಪ್ರಾರಂಭ ಆಯಿತು. ಇನ್ನು ಸೂರ್ಯ ಚಿಕಿತ್ಸೆ, ಸೂರ್ಯ ಚಿಕಿತ್ಸೆಯಲ್ಲಿ ರೋಲರ್ ಅಂತ ಡಾಕ್ಟರ್ ಆಗಸ್ಟಿನ್ ರೋಲರ್ ಅಂತ ಒಬ್ಬ ವ್ಯಕ್ತಿ ಬರ್ತಾ ಇದ್ದಾನೆ. 80 ವರ್ಷ ಬದುಕಿದಂಥ ವ್ಯಕ್ತಿ 1874ರಿಂದ 1954ರಲ್ಲಿ. ಇವನು ಫಸ್ಟ್ ವರ್ಲ್ಡ್ನಲ್ಲೇ ಸೂರ್ಯ ಚಿಕಿತ್ಸಾಲಯ ಸನ್ ಕ್ಲಿನಿಕ್ ಸ್ಟಾರ್ಟ್ ಮಾಡಿದ 1903ರಲ್ಲಿ. ಹೀಲಿಯೋಥೆರಪಿ ಅಂತ ಒಂದು ಪುಸ್ತಕವನ್ನು ಬರೆದಿದ್ದಾನೆ ಈ ರೋಲರ್ ಅಂತಕ್ಕಂಥವನು. ಇನ್ನು ನೀರಿನಿಂದ ಚಿಕಿತ್ಸೆ ಮಾಡ್ತಕ್ಕಂಥವನು ಸರ್ ವಿನ್ಸೆಂಟ್ ಪ್ರಿಜ್ನಿಸ್ ಅಂತ ಬರ್ತಾ ಇದ್ದಾರೆ. ಫಾದರ್ ಸೆಬಾಸ್ಟಿಯನ್ ನೀಫ್ ಅಂತ ಕ್ರಿಶ್ಚಿಯನ್ ಫಾದರ್ ಇವರು. ಚರ್ಚಿಗೆ ಬರ್ತಕ್ಕಂಥವ್ರನ್ನೆಲ್ಲ ಚಿಕಿತ್ಸೆ ಮಾಡ್ತಕ್ಕಂಥ ವ್ಯಕ್ತಿ. ಮೈ ವಾಟರ್ ಕ್ಯೂರ್ ಅಂತ 1849ರಲ್ಲಿ ಬರೆದಿದ್ದಾರೆ. JH Kellogg ಅಂತ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ವ್ಯಕ್ತಿ, MD Ayurveda allopathy MD doctor ಇವರು. ಅಮೆರಿಕದಲ್ಲಿದ್ದ 90 ವರ್ಷ. ರ್ಯಾಷನಲ್ ಹೈಡ್ರೋಥೆರಪಿ ಅಂತ ದೊಡ್ಡ 6000 ಪುಟಗಳಿರ್ತಕ್ಕಂಥ ಬೃಹತ್ ಗ್ರಂಥವನ್ನು ಬರೆದಿದ್ದಾರೆ JH ಕೆಲ್ಲಾಗು. ಆ ರ್ಯಾಷನಲ್ ಹೈಡ್ರೋಥೆರಪಿನಲ್ಲಿ ತಣ್ಣೀರಿನಿಂದ ಯಾವ ರೀತಿ ನಮ್ಮ ದೇಹದ ಮೇಲೆ ಪರಿಣಾಮ ಆಗುತ್ತೆ, ಬಿಸಿನೀರಿಂದ ಯಾವ ರೀತಿ ಪರಿಣಾಮ ಆಗುತ್ತೆ ಅನ್ನೋದನ್ನು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಅದೇ ರೀತಿ ಮಣ್ಣಿನ ಚಿಕಿತ್ಸೆ ನೋಡಿದಾಗ ಅಡಾಲ್ಫ್ ಜಸ್ಟ್ ಅಂತ ಜರ್ಮನಿಯಲ್ಲಿ ಒಬ್ಬ ವೈದ್ಯ ಬರ್ತಾ ಇದ್ದಾನೆ. ರಿಟರ್ನ್ ಟು ನೇಚರ್ ಅಂತ 1895ರಲ್ಲಿ ಬರೆದಂಥವನು.
ಆಹಾರ ಚಿಕಿತ್ಸೆ ಬಗ್ಗೆ ಅರ್ನಾಲ್ಡ್ ಎಹರ್ಟ್ ಅಂತ ಒಬ್ಬ ವ್ಯಕ್ತಿ ಬರ್ತಾ ಇದ್ದಾರೆ. ಅವರು ಮ್ಯೂಕಸ್ಲೆಸ್ ಡೈಟ್ ಹೀಲಿಂಗ್ ಸಿಸ್ಟಮನ್ನು ಬರೆದಂಥ ವ್ಯಕ್ತಿ. ಹೀಗೆ ಇವೆಲ್ಲ ನ್ಯಾಚುರಲ್ ಆಗಿ ಮಣ್ಣಿನಿಂದ, ಗಾಳಿಯಿಂದ, ನೀರಿನಿಂದ, ಆಕಾಶದಿಂದ ಈ ಚಿಕಿತ್ಸೆಯನ್ನು ಮಾಡ್ತಕ್ಕಂಥ ಈ ವೈದ್ಯರು ಇವುಗಳನ್ನೆಲ್ಲ ಸೇರಿಸಿಬಿಟ್ಟು ಬೆನಡಿಕ್ಟ್ ಲಸ್ಟ್ ಅಂತ ಅವನೇನು ಮಾಡ್ತಾನೆ, 1900ನ ಇಸ್ವಿನಲ್ಲಿ ತನ್ನ ಫ್ರೆಂಡ್ನಿಂದ ಒಂದು ಈ ನ್ಯಾಚುರೋಪತಿ ಅಂತ ನೇಮನ್ನು ಪರ್ಚೇಸ್ ಮಾಡಿ ಈ ಎಲ್ಲ ಸಿಸ್ಟಮ್ಗಳಿಗೆ ನ್ಯಾಚುರಲ್ ಆಗಿ ಕ್ಯೂರ್ ಮಾಡೋದ್ರಿಂದ ಅದಕ್ಕೆ ನ್ಯಾಚುರೋಪತಿ ಅಂತ ಹೆಸರು ಕೊಟ್ಟವನು ಬೆನಡಿಕ್ಟ್ ಲಸ್ಟ್. ಅವನು ಪ್ರಪ್ರಥಮವಾಗಿ ಒಂದು ಏನು ಮೆಡಿಕಲ್ ನ್ಯಾಚುರೋಪತಿನಲ್ಲಿ ಸ್ಕೂಲನ್ನು ಪ್ರಾರಂಭ ಮಾಡಿದವನು, ಮೆಡಿಕಲ್ ಅಸೋಸಿಯೇಷನ್ ಪ್ರಾರಂಭ ಮಾಡಿದವನು ಬೆನಡಿಕ್ಟ್ ಲಸ್ಟ್. ಅವನಿಗೆ ಫಾದರ್ ಆಫ್ ನ್ಯಾಚುರೋಪತಿ ಅಂತಾರೆ. ಆದರೆ ಫಾದರ್ ಆಫ್ ನ್ಯಾಚುರೋಪತಿ ಪರಮಾತ್ಮ. ಇನ್ನು ದೇಶ ಯಾವ ದೇಶದಲ್ಲಿ ಇದು ಶುರುವಾಗಿದೆ ಅಂತ ನಾವು ಗಮನಿಸಿದಾಗ ಮೊದಲೇದಾಗಿ ಆಲೋಪತಿ ಪ್ರಾರಂಭ ಆಗಿದ್ದು ಗ್ರೀಕ್ ದೇಶದಲ್ಲಿ, ಆಯುರ್ವೇದ ಪ್ರಾರಂಭ ಆಗಿದ್ದು ಭಾರತದಲ್ಲಿ, ಹೋಮಿಯೋಪತಿ ಪ್ರಾರಂಭ ಆಗಿದ್ದು ಜರ್ಮನಿನಲ್ಲಿ. ಯೋಗ ಎಲ್ಲಿ ಪ್ರಾರಂಭ ಆಯಿತು ಅಂತ ತಮಗೆಲ್ಲ ಗೊತ್ತೇ ಇದೆ, ಭಾರತದಲ್ಲಿ. ಆದರೆ ಪ್ರಕೃತಿ ಚಿಕಿತ್ಸೆ ಎಲ್ಲಿ ಯಾವ ದೇಶದಲ್ಲಿ ಹುಟ್ಟುಕೊಂಡಿತ್ತು ಅಂತಂದ್ರೆ ಇಡೀ ಭೂಮಂಡದಲ್ಲೇ ಇರ್ತಕ್ಕಂಥದ್ದು ನ್ಯಾಚುರೋಪತಿ. ಇನ್ನು ಮದ್ದುಗಳ ಬಗ್ಗೆ ನಾವು ಗಮನ ಹರಿಸಿದಾಗ ಗಿಡಮೂಲಿಕೆಗಳನ್ನಾಗಲಿ ಭಸ್ಮಗಳನ್ನಾಗಲಿ ಕೆಲವು ರಾಸಾಯನಿಕಗಳನ್ನು ಆಯುರ್ವೇದದವರು ಬಳಸಿದರು. ಕೆಮಿಕಲ್ಸು, ರಾಸಾಯನಿಕ, ಪೆಟ್ರೋಲಿಯಂ ಪ್ರಾಡಕ್ಟಿಂದ ಅಲೋಪತಿ ವೈದ್ಯ ಮೆಡಿಸಿನನ್ನು ತಯಾರು ಮಾಡ್ತಾ ಇದ್ದಾರೆ. ಬಯೋಕೆಮಿಕಲ್ ಸಾಲ್ಟಿಂದ ಹೋಮಿಯೋಪತಿ ಡ್ರಗ್ಸನ್ನು ತಯಾರು ಮಾಡ್ತಾ ಇದ್ದಾರೆ. ಇಲ್ಲಿ ನೆನಪಿಡಿ, ಡ್ರಗ್ಸು ಮಾತ್ರೆಗಳು ತಯಾರು ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಸಾಮಾನ್ಯವಾಗಿ ಔಷಧಿ ಕಂಪನಿಗಳಿರುತ್ತೆ, ಅಲ್ಲಿ ಪ್ರಚಾರ ಜಾಸ್ತಿ ಇರುತ್ತೆ, ಲಾಭ ನಷ್ಟದ ಪ್ರಶ್ನೆ ಇರುತ್ತೆ. ಆದರೆ ಈ ಪ್ರಕೃತಿ ಚಿಕಿತ್ಸೆಯಲ್ಲಿ ಪಂಚಭೂತಗಳೇ ಔಷಧಿಗಳು, ಪೃಥ್ವಿ, ಅಪ್, ತೇಜ್, ವಾಯು, ಆಕಾಶ, ಇವುಗಳ ಔಷಧಿಗಳಾಗಿರೋದ್ರಿಂದ ಇವುಗಳ ಸರಿಯಾದ ಉಪಯೋಗ ತಿಳ್ಕೊಂಡಿದ್ರೆ ಸಾಕಾಗಿದೆ ನಾವು, ಅದೇ ನಮಗೆ ಆರೋಗ್ಯವನ್ನು ಕೊಡ್ತಕ್ಕಂಥದ್ದು. ಸರಿಯಾಗಿ ಉಪಯೋಗ ಮಾಡಲಿಲ್ಲ ಅಂದರೆ ನಮಗೆ ರೋಗ ಬರ್ತಕ್ಕಂಥದ್ದು. ಇನ್ನು ಬಳಕೆಯನ್ನು ನಾವು ಗಮನಿಸಿದಾಗ ಈ ಡ್ರಗ್ಸು, ಡ್ರಗ್ಲೆಸ್ ಸಿಸ್ಟಮನ್ನು ಮನುಷ್ಯರು ಮಾತ್ರ ನಾವು ಬಳಸ್ತಾ ಇದ್ದೇವೆ, ಯಾಕಂದರೆ ಇವೆಲ್ಲ ಮನುಷ್ಯರಿಂದ ಹುಟ್ಟಿರೋದ್ರಿಂದ. ಆದರೆ ಈ ಡ್ರಗ್ಲೆಸ್ ಸಿಸ್ಟಮನ್ನು ದೈವಿ ಚಿಕಿತ್ಸೆ ಆಗೋದ್ರಿಂದ ಇದು ಮನುಷ್ಯರು, ಪಕ್ಷಿಗಳು, ಪ್ರಾಣಿಗಳು, ಎಲ್ಲ ಜೀವ ಜಂತುಗಳು ಸಹಿತ ಈ ಗಿಡ ಮರ ಬಳ್ಳಿ ಇವನ್ನೆಲ್ಲ ಪ್ರಾರಂಭ ಮಾಡ್ತಾ ಇದ್ದಾವೆ. ಇನ್ನು ರೋಗ ಬಂದಾಗ ಈ ಪದ್ಧತಿಯನ್ನು ನಾವು ಬಳಸ್ತಾ ಇದ್ದೇವೆ. ಈ ಪದ್ಧತಿ ರೋಗ ಬಂದಾಗ, ರೋಗ ಬರದಿದ್ದಾಗ ಮಾಡ್ತಾ ಇದ್ದೇವೆ. ಅದಲ್ಲದೆ ಈ ಡಯಾಗ್ನೋಸಿಸ್ ಎಲ್ಲ ಸ್ಥಿತಿಗಳಲ್ಲಿ ಡಯಾಗ್ನೋಸಿಸ್ ಇದೆ, ಕ್ಯೂರೇಟಿವ್ ಇದೆ, ಪ್ರಿವೆಂಟಿವ್ ಇದೆ. ಈ ನೇಚುರೋಪತಿನಲ್ಲಿ ಡ್ರಗ್ ಏನು ಡಯಾಗ್ನೋಸಿಸ್ ಇದೆ, ಪ್ರಿವೆಂಟಿವ್ ಇದೆ, ಕ್ಯೂರೇಟಿವ್ ಇದೆ. ಅದರ ಜೊತೆಗೆ ಇದು ನಮ್ಮ ಜೀವನ ಕ್ರಮ, ವೇ ಆಫ್ ಲೈಫ್ ಆಗಿದೆ. ರೋಗಕ್ಕೆ ಕಾರಣ ಬೇರೆ ಬೇರೆ ಪದ್ಧತಿಯಲ್ಲಿ ಬೇರೆದಿದ್ದರೂ ಸಹಿತ ಪ್ರಕೃತಿ ಚಿಕಿತ್ಸೆಯಲ್ಲಿ ನಮ್ಮ ದೇಹದಲ್ಲಿ ಸೇರಿಕೊಂಡಿರುವ ಕೊಳೆ ರೋಗಕ್ಕೆ ಕಾರಣ ಅಂತ ಹೇಳ್ತಾ ಇದ್ದಾರೆ.